ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪ ಅಂದರೆ ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಅಮೌಂಟು ಇನ್ನೂ ಯಾಕೆ ಬಂದಿಲ್ಲ, ಅಂದರೆ ಯಾವಾಗ ಬಿಡುಗಡೆ ಆಗುತ್ತೆ ಅಂದರೆ ನವಂಬರ್ ತಿಂಗಳಲ್ಲೇ ನಾಲ್ಕನೇ ಕಂತಿನ ಅಮೌಂಟು ಬರಬೇಕಾಗಿತ್ತು. ಆದರೆ ಡಿಸೆಂಬರ್ ತಿಂಗಳು ಶುರುವಾಗಿ ಹದಿನೈದು ದಿನ ಕಳೆದ್ರೂ ನಾಲ್ಕನೇ ಕಂತಿನ ಅಮೌಂಟು ಬಂದಿಲ್ಲ ಅಂತ ಕಮೆಂಟ್ಸ್ ಮಾಡ್ತಾಯಿರ. ಮತ್ತು ಕೆಲವೊಬ್ಬರು ಕಮೆಂಟ್ಸ್ ಮಾಡ್ತಾರೆ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಅಮೌಂಟು ಬಿಡುಗಡೆ ಆಗೋದಿಲ್ಲ, ಸರ್ಕಾರ ಆ ದುಡ್ಡನ್ನು ಬಿಡುಗಡೆ ಮಾಡಿ ಆನಂತರ ವಾಪಸ್ ಪಡ್ಕೊಂಡಿದೆ ಅಂತ ವಿಡಿಯೋ ನೋಡಿ ತುಂಬ ಜನ ಕಮೆಂಟ್ಸ್ ಮಾಡ್ತೀರಾ. ಅದು ನಿಜನ ಸುಳ್ಳ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಅದನ್ನು ಸಹ ವಿಡಿಯೋ ತಿಳಿಸ್ಕೊಡ್ತೀನಿ. ಮತ್ತು ನಿಮಗೆ ಎರಡು ಕಂತಿನ ಅಮೌಂಟು ಬಂದು ಮೂರನೇ ಕಂತಿನ ಅಮೌಂಟು ನಾಲ್ಕನೇ ಕಂತಿನ ಅಮೌಂಟು ಬಂದಿಲ್ಲ ಅಂದರೆ ಏನು ಮಾಡಬೇಕು ಅನ್ನೋದು ಮಾಹಿತಿ ತಿಳಿಸ್ಕೊಡ್ತೀನಿ. ಹಾಗೆ ಒಂದು ಕಂತಿನ ಅಮೌಂಟು ಬಂದಿಲ್ಲ ಅಂದರೆ ಏನು ಮಾಡಬೇಕು ಅಂತ ಸಹ ಅದ್ರ ಬಗ್ಗೆ ಸಹ ಮಾಹಿತಿ ಈ ವಿಡಿಯೋ ತಿಳ್ ತಿಳ್ಕೊಬೋದು ನೀವು. ಕೆಲವೊಬ್ಬರಿಗೆ ಒಂದು ಕಂತಿನ ಅಮೌಂಟು ಬಂದಿಲ್ಲ ಅಂಥವರು ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡಿಕೊಂಡಾಗ ಅವರಿಗೆ ತುಂಬ ದಿನದಿಂದ pending ಅಂತ ಬರ್ತಾಯಿತ್ತು. ಈಗ C D P O login process ಅಂತ ತೋರಿಸ್ತಾ ಇದೆ. ಅಂಥವ್ರಿಗೆ ಅಮೌಂಟು ಬರುತ್ತಾ, ಇನ್ನು ಎಷ್ಟು ದಿನ ಕಾಯಬೇಕು ಅನ್ನೋದು ಪ್ರಶ್ನೆ ಮಾಡಿ ಕೇಳ್ತಾಯಿರು. ಅಂಥವ್ರು ಸಹ ವಿಡಿಯೋದಲ್ಲಿ ಮಾಹಿತಿ ತಿಳ್ಕೊಬೋದು. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಟಿಫಿಕೇಷನ್ಗೆ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿದರೆ ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಈಗ ಬನ್ನಿ ಮಾಹಿತಿ ತಿಳಿಸ್ಕೊಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಒಂದು ಕಂತಿನ ಅಮೌಂಟು ಬಂದಿಲ್ಲ ಅಂದರೆ ನೀವು ಏನು ಮಾಡಬೇಕಪ್ಪ ಅಂದರೆ ನೀವು ನಿಮ್ಮ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಅನ್ನಭಾಗ್ಯ ಯೋಜನೆಯ ಅಮೌಂಟು ಬಂದಿದೆ ಅಂದರೆ ಅಂದರೆ ನಿಮಗೆ ನಾಲ್ಕು ತಿಂಗಳದು ಅನ್ನಭಾಗ್ಯ ಯೋಜನೆಯ ಅಮೌಂಟು ನಿಮ್ಮ ಖಾತೆಗೆ ಜಮೆ ಆಗಿದೆ ಅಂತಂದರೆ ಖಂಡಿತವಾಗ್ಲೂ ನೀವು ಗೃಹಲಕ್ಷ್ಮಿ ಯೋಜನೆಯ ಅರ್ಹ ಫಲಾನುಭವಿಗಳಾಗಿರ್ತೀರ. ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯೋಕ್ಕೆ ಸಂಪೂರ್ಣ ಅಧಿಕಾರ ಇರುತ್ತೆ, ಅಂದರೆ ಅವಕಾಶ ಇರುತ್ತೆ. ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ನಿಮಗೆ ಬಂದಿಲ್ಲ ಅಂದರೆ ನಿಮ್ಮ ಡಾಕ್ಯುಮೆಂಟ್ಸ್ನಲ್ಲಿ ಏನಾರ ಒಂದು ವೇರಿಯೇಷನ್ ಆಗಿರುತ್ತೆ, ಅಂದರೆ ಏನೋ ಒಂದು ತಪ್ಪಾಗಿ ಅಪ್ಡೇಟ್ ಆಗಿರುತ್ತೆ ಅಥವಾ ಏನೋ ಚೇಂಜಸ್ ಇರುತ್ತೆ. ಅದ್ರ ಬಗ್ಗೆ ನೀವು ಮಾಹಿತಿ ತಿಳ್ಕೊಬೇಕಾಗುತ್ತೆ. ಅದಕ್ಕೆ ನೀವೇನು ಮಾಡಬೇಕು, ನೀವು ಹತ್ತಿರ ಇರುವಂಥ ಸರ್ಕಾರದ ಸೇವಾ ಕೇಂದ್ರಗಳಿಗೆ ಹೋಗಿ ನೀವು ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೋಬೇಕು. ಅಂದರೆ ಸರ್ಕಾರ ಸೇವಾ ಕೇಂದ್ರಗಳು ಅಂದರೆ ನೀವು ಅರ್ಜಿಯನ್ನು ಎಲ್ಲ ಹಾಕಿರ್ತೀರ. ಉದಾಹರಣೆಗೆ ನೀವು ಬಾಪೂಜಿ ಸೇವಾ ಕೇಂದ್ರದಲ್ಲಿ ಹಾಕಿದರೆ ನೀವು ಅಲ್ಲೇ ಹೋಗಿ ನಿಮ್ಮ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಅಥವಾ ಗ್ರಾಮವನ್ನಲ್ಲಿ ಹಾಕಿದರೆ ನೀವು ಅಲ್ಲೇ ಹೋಗಿ ನಿಮ್ಮ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಅಥವಾ ನೀವು ಬೆಂಗಳೂರಿನಲ್ಲಿ ಹಾಕಿದರೆ ನೀವು ಅಲ್ಲಿ ಹೋಗಿ ನೀವು ನಿಮ್ಮ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿಯ ಸ್ಥಿತಿಯನ್ನು ಚೆಕ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಅರ್ಜಿ ಸ್ಥಿತಿಯನ್ನು ಚೆಕ್ ಮಾಡಿದ್ಮೇಲೆ ನಿಮಗೆ ಸ್ಟೇಟಸಲ್ಲಿ ಏನು ತೋರಿಸ್ತಿದೆ ಅಂತ ನಿಮಗೆ ಗೊತ್ತಾದಾಗ ಅಲ್ಲಿ ನಿಮಗೆ ಸ್ವಲ್ಪ ಮಾಹಿತಿ ತಿಳ್ಕೊಂಡಂಗಾಗುತ್ತೆ. ನಿಮಗೇನಾದರೂ ಅಲ್ಲಿ pending ಅಂತ ತೋರಿಸ್ತಾ ಇದ್ದರೆ ಅದ್ರ ಬಗ್ಗೆ ನೀವು ಹೆಚ್ಚಿನ ಗಮನ ಹರಿಸ್ಬೇಕಾಗುತ್ತೆ. pending ಅಂತ ಯಾಕೆ ಬರ್ತಾ ಇದೆ ಅಂತ ನೀವು ಅದ್ರ ಬಗ್ಗೆ ನೀವು ಗಮನ ಹರಿಸಿದ್ರೆ ಮಾತ್ರ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಅಮೌಂಟು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗೋದು. ನಿಮಗೆ ಅರ್ಜಿಯ ಸ್ಟೇಟಸ್ನಲ್ಲಿ pending ಅಥವಾ ಬ್ಯಾಂಕ್ ಅಕೌಂಟ್ not link ಅಂತ ತೋರಿಸ್ತಾ ಇದ್ದರೆ ಅದ್ರ ಬಗ್ಗೆ ನೀವು ಏನು ಮಾಡಬೇಕು ಅನ್ನೋದು ಸಹ ನಮ್ಮ ಚಾನಲಲ್ಲಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೀವು ನೋಡಿಕೊಂಡು ಅದ್ರ ಬಗ್ಗೆ ನೀವು ಸಂಪೂರ್ಣ ಮಾಹಿತಿ ತಿಳ್ಕೊಬೋದು. ಬೇಕು ಅಂದರೆ ಆ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಆ ವಿಡಿಯೋ ನೋಡಿಕೊಂಡು ನೀವು ಮಾಹಿತಿ ತಿಳ್ಕೊಬೋದು. pending ಅಥವಾ ಬ್ಯಾಂಕ್ ಅಕೌಂಟ್ not ಲಿಂಕ್ಗಳಿಂದ ಬಿಟ್ಟು ನಿಮಗೇನಾದ್ರು C D P O login ಅಂತ ತೋರಿಸ್ತಾ ಇದ್ದರೆ ಅದ್ರ ಬಗ್ಗೆಯೂ ಸಹ ಮಾಹಿತಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಅದು ಸಹ ನಮ್ಮ ವಿಡಿಯೋ ನಮ್ಮ ಚಾನಲ್ ಇದೆ, ನೀವು ಅದನ್ನು ನೋಡಿಕೊಂಡು ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೋದು. ಕೆಲವೊಬ್ಬರಿಗೆ ತುಂಬ ದಿನದಿಂದ pending ಅಂತಿತ್ತು, ಈಗ C D P O login process ತೋರಿಸ್ತಾ ಇದ್ದರೆ ಅದು ದುಡ್ಡು ಬರುತ್ತಾ ಇಲ್ಲ ಅಂತ ಕೇಳ್ತಾರೆ. ಹೌದು, ನಿಮಗೆ ದುಡ್ಡು ಬರುತ್ತೆ. C D P O login ಆದಮೇಲೆ ಅವರು ಎಲ್ಲ ನಿಮ್ಮ ಡಾಕ್ಯುಮೆಂಟ್ಸನ್ನು ವೆರಿಫೈ ಮಾಡಿದ್ದಾರೆ. ಅದಾದಮೇಲೆ ಅದನ್ನು pushed to D B T ಕಳಿಸ್ತಾರೆ. Pushed to D B T ಅಂತ ತೋರಿಸ್ತಾ ಇದ್ದರೆ ನಿಮಗೆ pending ಅಂತಿರೋದು pushed to D B ಟಿಗೆ ಹೋದ್ಮೇಲೆ ನಿಮ್ಮ ಖಾತೆಗೆ ಅಮೌಂಟು ಜಮೆ ಆಗೋದು. ಓಕೆನಾ? ನಿಮಗೆ ತುಂಬ ದಿನದಿಂದ pending ಅಂತ ತೋರಿಸಿದ್ದು, ಈಗೇನಾದರೂ C D P O login process ಅಂತ ತೋರಿಸಿದ್ರೆ ನಿಮಗೆ ಅಮೌಂಟು ಯಾವಾಗ ಬರುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಹಾಗೆ ಕೆಲವೊಬ್ಬರಿಗೆ ಡೌಟ್ ಇದೆ ಅಂದರೆ ನಾಲ್ಕನೇ ಕಂತಿನ ಅಮೌಂಟು ವಾಪಸ್ ಹೋಗಿದೆಯಾ ಅಂದರೆ ಸರ್ಕಾರ ಹಿಂಪಡೆದಿದೆ ಅಂತ ಕೇಳ್ತಾರೆ. ಅದು ಸರ್ಕಾರ ಹಿಂಪಡೆದಿದೆ, ಹೌದು ನಿಜ. ಯಾಕೆ ಅಂದರೆ ಅದು ತುಂಬಾ ಟೆಕ್ನಿಕಲ್ ಇಶ್ಯೂ ಆಗ್ತಿರೋ ಕಾರಣ ನಾಲ್ಕನೇ ಕಂತಿನ ಅಮೌಂಟು ಹಿಂಪಡೆದು, ಅದಾದಮೇಲೆ ಈಗ ಅಂದರೆ ಡಿಸೆಂಬರ್ ಹನ್ನೆರಡನೇ ತಾರೀಕು ಎಲ್ಲರ ಖಾತೆಗೂ ಅಮೌಂಟು ಜಮೆ ಮಾಡುವಂಥ ಕೆಲಸನ ಆಲ್ರೆಡಿ ಶುರು ಮಾಡಿದ್ದಾರೆ. ಅದರಲ್ಲಿ ಕೆಲವೊಂದು ಜಿಲ್ಲೆಗಳ ಲಿಸ್ಟು ಸಹ ಬಿಡುಗಡೆ ಮಾಡಿದ್ದಾರೆ. ಹಣ ಬಿಡುಗಡೆ ಆಗಿರೋ ಜಿಲ್ಲೆಗಳ ಲಿಸ್ಟು ಯಾವ್ಯಾವಪ್ಪ ಅಂದರೆ ಇಲ್ಲಿ ನೋಡ್ಬೋದು, ಈ ಜಿಲ್ಲೆಗಳಿಂದ ನಾಲ್ಕನೇ ಕಂತಿನ ಹಣ ಸಂದಾಯವಾಗಿದೆ. ಒಂದು ಚಿತ್ರದುರ್ಗ, ಬೆಂಗಳೂರು, ಕೋಲಾರ, ಮಂಡ್ಯ, ಬೆಳಗಾವಿ, ಬಾಗಲಕೋಟೆ, ಧಾರವಾಡ, ಹಾಸನ, ಬಿಜಾಪುರ, ಉತ್ತರ ಕನ್ನಡ, ದಾವಣಗೆರೆ, ಗದಗ, ರಾಯಚೂರು, ಕಲಬುರಗಿ, ಮೈಸೂರು. ಈ ಹದಿನೈದು ಜಿಲ್ಲೆಗಳಿಗೆ ನಾಲ್ಕನೇ ಕಂತಿನ ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಆಲ್ರೆಡಿ ಬಿಡುಗಡೆ ಆಗಿದೆ. ನೀವು ನಿಮ್ಮ ಬ್ಯಾಂಕಲ್ಲಿ ನಿಮ್ಮ ಅಮೌಂಟು ಬಂದಿದೆ ಅಲ್ವಾ ಅಂತ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಈಗ ನಾಲ್ಕನೇ ಕಂತಿನ ಅಮೌಂಟು ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಈ ವಿಡಿಯೋದ ಮಾಹಿತಿ ತಿಳಿಸ್ಕೊಟ್ಟಿದ್ದೀನಿ ಅನ್ಕೋತೀನಿ. ಮತ್ತು ಈಗ ಎರಡು ಕಂತಿನ ಅಮೌಂಟು ಬಂದಿರುತ್ತೆ, ಕೆಲವರಿಗೆ ಮೂರನೇ ಕಂತಿನ ಅಮೌಂಟ್ ಬಂದಿರಲ್ಲ, ನಾಲ್ಕನೇ ಕಂತಿನ ಅಮೌಂಟು ಬಂದಿರಲ್ಲ. ಅಂಥವ್ರು ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತೀನಿ. ನೀವು ನಿಮಗೆ ಎರಡನೇ ಕಂತಿನ ಅಮೌಂಟು ಬಂದಿರುತ್ತೆ, ಮೂರನೇ ಕಂತಿನ ಅಮೌಂಟ್ ಬಂದಿರಲ್ಲ. ಕೆಲವರಿಗೆ ಒಂದನೇ ಕಂತಿನ ಅಮೌಂಟ್ ಬರುತ್ತೆ, ಕೆಲವರಿಗೆ ಎರಡನೇ ಕಂತಿನ ಅಮೌಂಟು, ಮೂರನೇ ಕಂತಿನ ಅಮೌಂಟು ಬಂದಿರಲ್ಲ. ಅಂಥವ್ರು ಏನು ಮಾಡಬೇಕು ಅಂದರೆ ನಿಮ್ಮ ರೇಷನ್ ಕಾರ್ಡ್ನ ನೀವು ಒಮ್ಮೆ ಚೆಕ್ ಮಾಡ್ಕೋಬೇಕಾಗುತ್ತೆ. ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಏನಾದರೂ ನಿಮ್ಮ ರೇಷನ್ ಕಾರ್ಡು ಅಂಡರ್ ಸಸ್ಪೆಂಡ್ ಆಗಿದ್ದರೆ, ಅಂದರೆ ನಿಮ್ಮ ರೇಷನ್ ಕಾರ್ಡ್ ಸಸ್ಪೆಂಡ್ ಆಗೋಕ್ಕೆ ಹತ್ತಿರ ಇದ್ದರೆ ನಿಮಗೆ ನಾಲ್ಕನೇ ಕಂತಿನ ಅಮೌಂಟು ಅಥವಾ ಮೂರನೇ ಕಂತಿನ ಅಮೌಂಟು ಅಥವಾ ಎರಡನೇ ಕಂತಿನ ಅಮೌಂಟು ಬಂದಿರೋದಿಲ್ಲ. ನಿಮ್ಮ ರೇಷನ್ ಕಾರ್ಡ್ ಸಸ್ಪೆಂಡ್ ಆಗಿದೆ ಅಲ್ವ ಅಂದ್ಬಿಟ್ಟು ನೀವು ಆಹಾರ ವೆಬ್ಸೈಟ್ಗೆ ಹೋಗಿ ನಿಮ್ಮ ರೇಷನ್ ಕಾರ್ಡ್ ಸ್ಥಿತಿನ ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಏನಾದರೂ ನಿಮ್ಮ ರೇಷನ್ ಕಾರ್ಡು ಸರಿಯಾಗಿದ್ದರೆ, ಅಂದರೆ ಕೆ ವೈ ಸಿ ಆಗಿದ್ದರೆ ಅಥವಾ ಅಂಡರ್ ಸಸ್ಪೆಂಡ್ ಇಲ್ಲದೆ ಆ್ಯಕ್ಟಿವ್ ಇದ್ದರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಖಂಡಿತವಾಗಿ ಬರುತ್ತೆ. ಅಲ್ಲಿ ಸಮಸ್ಯೆ ಇಲ್ಲದೇ ನಿಮಗೇನೋ ಸ ಅಮೌಂಟು ಬಂದಿಲ್ಲ ಅಂದರೆ ನಿಮ್ಮ ಹತ್ತಿರ ಇರುವಂಥ ಶಿಶು ಅಭಿವೃದ್ಧಿ ಇಲಾಖೆಗೆ ಹೋಗಿ ಸಹ ನೀವು ನಿಮ್ಮ ಮಾಹಿತಿ ತಿಳ್ಕೊಬೋದು. ನಿಮ್ಮ ಅರ್ಜಿ ಸ್ಥಿತಿನೂ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಅಲ್ಲೇ ಸ್ವಲ್ಪ ನಿಮಗೆ ಮಾಹಿತಿ ಅರ್ಥ ಆಗಿಬಿಡುತ್ತೆ, ನಂದು ಎಲ್ಲಿ ಸಮಸ್ಯೆ ಆಗ್ತಿದೆ ಅಂತ. ಆ ಸ್ಟೇಟಸ್ ನೋಡಿಕೊಂಡು ನೀವು ಮುಂದೆ ಏನು ಮಾಡಬೇಕು ಅನ್ನೋದು ಶಿಶು ಅಭಿವೃದ್ಧಿ ಇಲಾಖೆಗೆ ಹೋದರೆ ನಿಮಗೆ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳಿಸ್ಕೊಡ್ತಾರೆ. ನಿಮಗೆ ಬೇರೆ ಏನಾದ್ರು ಡೌಟ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತೀನಿ. ಇದಾಗಿತ್ತು ಈ ವಿಡಿಯೋದ ಮಾಹಿತಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿರೋ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನೀವೇನಾದರೂ ನಮ್ಮ ಚಾನಲ್ ಹೊಸಬಾಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ ಫ್ರೆಂಡ್ಸ್, thank you.